ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಮುಕುಂದನ್ ಗುರೂಜಿ, YouTube channel life three sixty. ಈಗಾಗಲೇ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಜೊತೆಗೆ ಮುಂಚೆಯಿಂದ ನೋಡ್ಕೊಂಬಂದಿದ್ದೀರಾ, ನಿಮಗೆಲ್ಲ ಗೊತ್ತಿರತ್ತೆ ನಮ್ಮ ಯೂಟ್ಯೂಬ್ ಚಾನಲ್ನ ಸದುದ್ದೇಶ ಏನಪ್ಪ ಅಂದರೆ ಮನುಷ್ಯನಿಗೆ ಸುಖ ಪ್ರಾಪ್ತಿಯಾಗುವಂಥದ್ದು, ದುಃಖ ನಿವೃತ್ತಿ ಆಗುವಂಥದ್ದು. ಆ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರ ವಿನಿಮಯವನ್ನು ಮಾಡ್ಕೊಳ್ಳುವಂಥದ್ದು, ಆ ತಿಳ್ಕೊಂಡಂಥ ವಿಚಾರವನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಪರಿವರ್ತನೆ ತಂದ್ಕೊಳ್ಳುವಂಥದ್ದು. ನಾವು ನೋಡಿ, ನಾವು ಈ ಜಗತ್ತಲ್ಲಿ ಹುಟ್ಟಿದ್ದೀವಿ ಅಂದರೆ ನಾವು ಎಲ್ಲೋ ನಮ್ಮ ಪಾಡಿಗೆ ನಾವು ಪ್ರತ್ಯೇಕವಾಗಿ ಇರೋಕ್ಕಾಗಲ್ಲ. ನಮ್ಮ ಸುತ್ತಮುತ್ತ ಏನೇ ನಡೀತಾ ಇರುತ್ತೆ ಘಟನೆಗಳು ಎಲ್ಲ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇರುತ್ತೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಉದ್ದೇಶವೇ ಅದು. ಇದೇ ವಿಚಾರ ಅದೇ ವಿಚಾರ ಅಂತ ಇಲ್ಲ. ಯಾವುದು ನಮಗೆ ಜ್ಞಾನ ಸಿಗತ್ತೋ, ಯಾವ ವಿಚಾರ ತಿಳ್ಕೊಂಡ್ರೆ ನಮ್ಗೆ ಅನುಕೂಲವಾಗತ್ತೋ ಅಂಥದ್ದನ್ನೆಲ್ಲ ತಿಳ್ಕೊಳ್ಳೋ ಅಂಥದ್ದು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಚರ್ಚೆ ಮಾಡೋ ಅಂಥದ್ದು. ಇವತ್ತಿನ ಯೂಟ್ಯೂಬ್ನ ವಿಚಾರ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆಲ್ಲ ಗಮನಕ್ಕೆ ಬಂದಿದೆ. ಕಳೆದ ಹದಿನೈದು ದಿವಸದಿಂದ ಎಲ್ಲಿ ನೋಡಿ ಯುದ್ಧದ ವಿಚಾರವೇ ಮೂಡ್ತಾ ಇದೆ. ನೀವು ಟೆಲಿವಿಷನ್ ತಗೊಳ್ಳಿ ಅಥವಾ ಯಾವುದೇ ಯೂಟ್ಯೂಬ್ ಚಾನಲ್ ತಗೊಳ್ಳಿ, ಸೊ ಅಥವಾ ಸಾಮಾಜಿಕ ಮಾಧ್ಯಮ ತಗೊಳ್ಳಿ, ಎಲ್ಲ ಈ ವಿಚಾರವೇ ನಡೀತಾ ಇದೆ. ಯುದ್ಧ ಆದಷ್ಟು ಒಳ್ಳೇದಲ್ಲ. ಅದಕ್ಕೆ ಒಂದು ಮಾತಿದೆ, ಯುದ್ಧ ಯಾವ ರೀತಿ ಅಂದರೆ ಯುದ್ಧದಲ್ಲಿ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಆದರೆ ಇಲ್ಲಿ ಗೆಲ್ಲವರು ಸೋಲ್ತಾರೆ. ಯಾಕೆಂದ್ರೆ ಒಂದು ಮಾತಿದೆ, ಗೆದ್ದವನು ಸೋತ, ಸೋತವನು ಸತ್ತ ಅಂತ. ಯುದ್ಧದಲ್ಲಿ ಯಾರೋ ಗೆಲ್ತಾರೆ ಅನ್ಕೊಳ್ಳಿ, ಯುದ್ಧ ಏನೋ ಗೆದ್ದಿರ್ತಾರೆ. ಆ ಯುದ್ಧ ಗೆಲ್ಲುವ ನಿಟ್ಟಿನಲ್ಲಿ ಎಷ್ಟೋ ಜನ ಸೈನಿಕರನ್ನ ಕಳ್ಕೊಂಡಿರ್ತಾರೆ, ಯಾರು ಗೆಲ್ತಾರೆ ಅವರು. ಅಷ್ಟೇ ಅಲ್ಲದೆ ಎಷ್ಟೋ ಹಣಕಾಸು ನಷ್ಟ ಆಗಿರತ್ತೆ, ಎಷ್ಟೋ ವರ್ಷ ಎಕನಾಮಿಕಲಿ ದೇಶ ಹಿಂದೆ ಹೋಗಾಗತ್ತೆ, ಹಿಂದೆ ಹೊರಟೋಗತ್ತೆ. ಹಾಗಾಗಿ ಗೆದ್ದವನು ಸೋತ ಅಂತಲೇ ಅರ್ಥ. ಮತ್ತೆ ಅದನ್ನೆಲ್ಲ ಸರಿ ಮಾಡ್ಕೊಳಕ್ಕೆ ಎಷ್ಟೋ ವರ್ಷ ಬೇಕು. ಸೋತವನು ಸತ್ತ, ಯಾರು ಸೋಲ್ತಾರೆ ಅವರು ಸಂಪೂರ್ಣವಾಗಿ ನೆಲ ಕಚ್ಬಿಟ್ಟಿರ್ತಾರೆ. ಮತ್ತೆ ಮೇಲೇಳಕ್ಕೆ ಅವ್ರಿಗೆ ಎಷ್ಟೋ ವರ್ಷಗಳಲ್ಲ, ಸೊ ಎಷ್ಟೋ ಯುಗಗಳೇ ಬೇಕಾಗತ್ತೆ ಈ ರೀತಿ. ಹಾಗಾಗಿ ಯುದ್ಧ ಒಳ್ಳೇದಲ್ಲ. ಆದ್ರೆ ಕೆಲವು ಸರಿ ಅನಿವಾರ್ಯ ಆಗತ್ತೆ ಯುದ್ಧ. ಯಾಕಂದ್ರೆ ಯಾರೋ ನಮ್ಮ ಮೇಲೆ ಪದೇ ಪದೇ ದಬ್ಬಾಳಿಕೆ ಮಾಡ್ತಾ ಇರ್ತಾರೆ ಅಂದ್ರೆ ನಾವು ದಬ್ಬಾಳಿಕೆ ಮಾಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮನ್ನ ನಾವು ರಕ್ಷಿಸ್ಕೋಬೇಕು, ನಮ್ಮ ದೇಶವನ್ನ ನಾವು ರಕ್ಷಿಸ್ಕೋ ರಕ್ಷಿಸ್ಕೋಬೇಕು. ಹಾಗಾಗಿ ಕೆಲವು ಸರಿ ಅನಿವಾರ್ಯವಾಗಿರತ್ತೆ.
ಅದಕ್ಕೆ ಈ ನಿಟ್ಟಿನಲ್ಲಿ ನೋಡಿ, ಒಂದು ರಿಯಾಕ್ಟ್ ಅಂತ ಒಂದು ಪದ ಇದೆ, ಎರಡನೇದು ರೆಸ್ಪಾಂಡ್ ಅಂತ ಒಂದು ಪದ ಇದೆ. ನಾವು ಯಾವುದೇ ಒಂದು ಸಂದರ್ಭದಲ್ಲಿ ಯಾವ ರೀತಿ ಸ್ಪಂದಿಸ್ತೀವಿ ಅಂತ ಇಡೀ ದೇಶ ಕಾಯ್ತಾ ಇದೆ. ಇನ್ನೇನ್ ಇವತ್ತು ಯುದ್ಧ ಶುರು ಆಗತ್ತೆ, ನಾಳೆ ಯುದ್ಧ ಶುರು ಆಗತ್ತೆ, ಇನ್ನೇನ್ ಶುರುನೇ ಆಗೋಯ್ತು ಅಂತ. ನಮ್ಮ ಆ ಏನೋ ವಿಪಕ್ಷದ ದೇಶ ಏನಿದೆ ಪಾಕಿಸ್ತಾನ, ಅವರು ಇನ್ನೇನ್ ಯುದ್ಧ ಭಾರತ ಮಾಡೇ ಬಿಡುತ್ತೆ, ನಮ್ಮ ಮೇಲೆ ದಾಳಿಗೆ ಬಂದೇ ಬಿಡ್ತಾರೆ ಅಂತ ಅವರು ಕಾಯ್ತಾ ಇದ್ದಾರೆ. ಆದ್ರೆ ಆ ರೀತಿ ಯಾವುದು ಆಗಿಲ್ಲ. ಕಾರಣ ಯಾಕಪ್ಪ ಅಂದ್ರೆ ಆತ್ರ ಪಟ್ಕೋತಾ ಇಲ್ಲ. ಇಲ್ಲಿ ಯಾವಾಗ್ಲೂ ನಾವು ಲಾಂಗ್ ಟರ್ಮ್ ಯೋಚನೆ ಮಾಡಬೇಕು. ಲಾಂಗ್ ಟರ್ಮ್ ಗೋಲ್ ಅಂತೀವಿ, ಮಿಡಲ್ ಟರ್ಮ್ ಗೋಲ್ ಅಂತೀವಿ, ಶಾರ್ಟ್ ಟರ್ಮ್ ಗೋಲ್ ಅಂತೀವಿ. ಗುರಿಯಲ್ಲಿ ಮೂರು ರೀತಿ ಇರುತ್ತೆ. ಯಾವುದೇ ಮಾಡ್ಬೇಕಾದ್ರೂ ನಮಗೆ ಅತ್ಯಂತ ದೊಡ್ಡ ವಿಜಯ ಬೇಕು. ಟೆಂಪರವರಿ ಸೊಲ್ಯೂಷನ್ ಅಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಬೇಕು. People don't plan to fail, they fail to plan ಅಂತ ಒಂದು ಮಾತಿದೆ. ನಾವು ಆತರ ಪಟ್ಟು ಅವರು ನಮ್ಮ ಮೇಲೆ ದಾಳಿ ಮಾಡಿದ್ರು, ನಮ್ಮ ಅದ ಇಪ್ಪತ್ತೈದು ನಾಗರಿಕರನ್ನ ಅವರು ಅಮಾನುಷವಾಗಿ ಹತ್ಯೆ ಮಾಡಿದ್ರು, ಕೊಂದುಬಿಟ್ರು ಅಂದ್ಬಿಟ್ಟು ನಾವು ಆತಾತರವಾಗಿ ಅವ್ರ ಮೇಲೆ ಯುದ್ಧಕ್ಕೆ ಹೋದಾಗ ನಮಗೂ ಬಹಳಷ್ಟು ನಷ್ಟ ಆಗೋ ಸಾಧ್ಯತೆ ತುಂಬಾ ಜಾಸ್ತಿ ಆಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡಿ ನಮ್ಮ ಭಾರತ ದೇಶ, ನಮ್ಮ ನಾಯಕರು ಅತ್ಯಂತ ಒಂದೊಂದೇ ಹೆಜ್ಜೆಯನ್ನ ಬಹಳ ಅದ್ಭುತವಾಗಿ ದೀರ್ಘಕಾಲಿಕವಾಗಿ ಯೋಚನೆ ಮಾಡಿ ನಿರ್ಧಾರವನ್ನ ತಗೊಂಡು ಮುಂದಾಗ್ತಾ ಇರುವಂತದ್ದು. ಇದನ್ನೆಲ್ಲ ನಾವು ಗಮನಿಸಿದಾಗ ಇದರಲ್ಲಿ ನಮಗೆ ಮ್ಯಾನೇಜ್ಮೆಂಟ್ ಲೆಸನ್ಸ್ ಇದೆ, ನಮ್ಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನ ನಾವು ಕಲ್ತ್ಕೋಬಹುದು, ಇದರಲ್ಲಿ ಟೀಮ್ ವರ್ಕ್ ಅನ್ನ ನಾವು ತಿಳ್ಕೊ ತಿಳ್ಕೋಬಹುದು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬಹುದು, ನಮ್ಮ ಸಂಘ ಸಂಸ್ಥೆಗಳಲ್ಲಿ ನಾವು ಅಳವಡಿಸ್ಕೋಬಹುದು. ಯಾವುದಕ್ಕೂ ರಿಯಾಕ್ಟ್ ಮಾಡಬಾರ್ದು, ರೆಸ್ಪಾಂಡ್ ಮಾಡಬೇಕು. ಯಾವುದೇ ಒಂದು ನಿರ್ಧಾರ ತಗೊಳಕ್ ಮುಂಚೆ ಇಡೀ ತಂಡವನ್ನ ಕರೆದು ಚರ್ಚೆ ಮಾಡಬೇಕು. ಇದನ್ನೆಲ್ಲ ನಮ್ಮ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೀತಾ ಇದೆ. ಯಾವುದೇ ನಿರ್ಧಾರವನ್ನ ತಗೋಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟವ್ರನ್ನೆಲ್ಲ ಒಂದ್ ಕಡೆ ಸೇರಿಸಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಬ್ರೈನ್ ಸ್ಟಾರ್ಮಿಂಗ್ ಅಂತೀವಿ, ಆಮೇಲೆ ಅದನ್ನ ನಿರ್ಧಾರವನ್ನ ತಗೊಳ್ಳೋ ಅಂಥದ್ದು. ನೋಡಿ, ಇದೆಲ್ಲ ಬಹಳನೇ ಮುಖ್ಯ ಆಗತ್ತೆ ಮನುಷ್ಯನಿಗೆ. ನೋಡಿ, ಚಾಣಕ್ಯ ಆ ಧನಾನಂದನ ಮೇಲೆ ಯುದ್ಧ ಸಾರಿದಾಗ ಬಹಳ ಆತರವಾಗಿ ಯುದ್ಧಕ್ಕೆ ಹೊಟ್ಟೋಗಿರ್ತಾನೆ. ಹೋದಾಗೆಲ್ಲ ಸೋತ್ಕೊಂಡು ಸೋತ್ಕೊಂಡು ಬಂದಿರ್ತಾನೆ. ಚಂದ್ರಗುಪ್ತನನ್ನ ನಾಯಕನ್ನ ಮಾಡಿ ಯುದ್ಧ ಮಾಡುವಂತದ್ದು. ಒಂದ್ಸರಿ ಚಾಣಕ್ಯ ಊರೊಳಗಡೆ ಓಡಾಡ್ಬೇಕಾದ್ರೆ ಒಂದು ಮನೆಯಲ್ಲಿ ಒಬ್ಬ ತಾಯಿ ಅವನ ಸಣ್ಣ ಮಗನಿಗೆ ಹೇಳ್ತಾ ಇರ್ತಾಳಂತೆ, ಚಾಣಕ್ಯ ಅತ್ಯಂತ ಮೂರ್ಖ, ಅವನು ದಡ್ಡ ಅಂತ. ನೋಡಿ, ಚಾಣಕ್ಯ ಚಾಣಕ್ಯ ಚಾಣಾಕ್ಷ ಅರ್ಥಶಾಸ್ತ್ರವನ್ನ ಕೊಟ್ಟವರು, ಅವ್ರಿಗೆ ಮೂರ್ಖ ಅಂತ ಹೇಳ್ತಾ ಇದ್ದಾಳೆ ಆ ತಾಯಿ. ಅದು ನಿಜವೂ ಕೂಡ, ಯಾಕಂದ್ರೆ ಆತರದಲ್ಲಿ ನಿರ್ಧಾರ ತಗೋಬಾರ್ದು. ಆ ಮಗನಿಗೆ ಹೇಳ್ತಾ ಇರ್ತಾಳೆ, ಚಾಣಕ್ಯ ಆತ್ರ ಪಟ್ಟು ಧನಾನಂದನ ಮೇಲೆ ಯುದ್ಧಕ್ಕೋಗಿ ಏಟ್ ತಿಂದು ಸೋತು ಬರ್ತಾ ಇದ್ದಾನೆ, ಧನಾನಂದನ್ನ ಒಡೆಯಕ್ ಮುಂಚೆ, ಧನಾನಂದನ್ನ ಸೋಲ್ಸಕ್ ಮುಂಚೆ ಮೊದಲು ಸುತ್ತ ಅವನ ಸೈನ್ಯ ಏನಿದೆ ಅದ್ರ ಮೇಲೆ ಯುದ್ಧ ಮಾಡಿ, ಅದನ್ನೆಲ್ಲ ವೀಕ್ ಮಾಡಿ, ಅವನ್ಗೆ ಯಾರ್ಯಾರು ಸಹಾಯ ಮಾಡ್ತಾ ಇದ್ದಾರೆ, ಸಪೋರ್ಟ್ ಕೊಡ್ತಾ ಇದ್ದಾರೆ ಅವರನ್ನೆಲ್ಲ ನಾಶ ಮಾಡಿ, ಅಥವಾ ಯಾರ್ಯಾರು ನಮ್ ಕಡೆ ಬರಕ್ ಸಿದ್ಧ ಇದ್ದಾರೆ ಅವ್ರನ್ನೆಲ್ಲ ಮಾತಾಡಿ ಮನವೊಲಿಸಿ ಅವ್ರನ್ನೆಲ್ಲ ನಮ್ ಕಡೆ ತಗೊಂಡು ಆಮೇಲೆ ಯುದ್ಧಕ್ಕೆ ಹೋಗ್ಬೇಕು. ಅದನ್ನ ಮಗನಿಗೆ ಊಟ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತಾಳೆ. ಊಟದ ಉದಾಹರಣೆಯಲ್ಲಿ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಇದನ್ನ ಹೇಳ್ತಾಳೆ ಅಂದ್ರೆ, ಅನ್ನ ಹಾಕ್ತಾಳೆ ತಾಯಿ, ಸಾರ ಹಾಕ್ತಾಳೆ, ಮಗ ತಕ್ಷಣ ಮಧ್ಯಕ್ಕೆ ಕೈ ಹಾಕ್ಬಿಡ್ತಾನೆ ತಿನ್ನಕ್ಕೆ, ಬಿಸಿ ಬಿಸಿ ಇರತ್ತೆ, ಕೈ ಸುಟ್ಟೋಗತ್ತೆ. ಆ ಸಂದರ್ಭದಲ್ಲಿ ಆ ಮಗುವಿಗೆ ಹೇಳುವಂತದ್ದು, ಮೊದಲು ಸೈಡ್ ಇರತ್ತಲ್ಲ ಆ ತುದಿಯಿಂದ ನೀನು ತಿನ್ಕೊಂಡ್ ಬರ್ಬೇಕು, ಆಮೇಲೆ ಮಧ್ಯಕ್ಕೆ ಕೈ ಹಾಕ್ಬೇಕು ಅಂತ. ನೋಡಿ, ಈ ನೀತಿಯನ್ನ ನಮ್ಮ ದೇಶ ಪಾಕಿಸ್ತಾನದ ವಿರುದ್ಧ ಅಳವಡಿಸ್ತಾ ಇರುವಂತದ್ದು. ಯಾಕೆಂದ್ರೆ winning a battle is not important, winning a war is important ಅಂತ ಒಂದ್ ಮಾತಿದೆ. ಹಿಂದೆ ಎಲ್ಲ ಬಾಲಾಕೋಟ್ ಸ್ಟ್ರೈಕ್ ಆಯ್ತು, ಸರ್ಜಿಕಲ್ ಸ್ಟ್ರೈಕ್ ಆಯ್ತು, ಇದೆಲ್ಲ ಮಾಡಿದ್ವಿ, ಅಲ್ಲಿ ರಿಯಾಕ್ಟ್ ಮಾಡಿದ್ವಿ ನಾವು. ಅಲ್ಲಿ ಯುದ್ಧ ಮಾಡಕ್ಕೆ ಹೋಗಿರ್ಲಿಲ್ಲ, ಅವ್ರಿಗೆ ಒಂದು ಸರಿಯಾದ ಪ್ರತ್ಯುತ್ ಪ್ರತ್ಯುತ್ತರ ಕೊಡ್ಬೇಕಿತ್ತು, ಅಷ್ಟೇ ನಮ್ಮ ಉದ್ದೇಶವಾಗಿತ್ತು. ಹಾಗಾಗಿ ಅಲ್ಲಿ ತುಂಬಾ ದೀರ್ಘಕಾಲವಾದ ಯೋಜನೆ ಅಗತ್ಯವಿರ್ಲಿಲ್ಲ, ಆಗ ಅಲ್ಲಿ ಯೋಜನೆ ಮಾಡ್ಲಿಲ್ಲ. ನಾವು ಅಷ್ಟೇ ನಮ್ಮ ಜೀವನದಲ್ಲಿ ದೀರ್ಘಕಾಲವಾದ ಯೋಚನೆ ಯಾವಾಗ ಮಾಡ್ಬೇಕು, ಈ ತಕ್ಷಣಕ್ಕೆ ನಮ್ಗೆ ಬೇಕಾದ್ದು ಯಾವಾಗ ಮಾಡ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಯಾವ್ದು ತಕ್ಷಣ ನಮ್ಗೆ ರಿಸಲ್ಟ್ ಬೇಕೋ ಅದಕ್ಕೆ ದೀರ್ಘಕಾಲವಾಗಿ ಯೋಚನೆ ಮಾಡ್ತಾ ಕೂತ್ಕೋಬಾರ್ದು. ಕೇವಲ ಒಂದು ಪಾಠ ಕಲಿಸೋ ಉದ್ದೇಶದಿಂದ ಅವ್ರಿಗೆ ಸ್ಟ್ರೈಕ್ ಮಾಡಿದ್ದಂಥದ್ದು. ಸೊ ಇದನ್ನೆಲ್ಲ ನಾವೇನಪ್ಪಾ ಅಂದ್ರೆ ನಾವು ಗಮನಿಸ್ಬೇಕು. ಹಾಗಾಗಿ ಯೋಜನಾಬದ್ಧವಾಗಿ ಮಾಡ್ಬೇಕು. ನರೇಂದ್ರ ಮೋದಿ ಅವರು ಅದನ್ನೇ ಮಾಡ್ತಾ ಇರೋದು. ನೂರ ಹತ್ತಕ್ಕೂ ಹೆಚ್ಚು ದೇಶಗಳ ಜೊತೆ ಮಾತಾಡ್ತಾ ಇದ್ದಾರೆ ನಮ್ಮ ದೇಶದವರು. ಮಾತಾಡಿ ಅವ್ರಿಗೆ ನಾವು ಸರಿಯಾದ ದಾರಿಲಿದ್ದೀವಿ, ನಾವು ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದೀವಿ, ಅವರು ಭಯೋ ಭಯೋತ್ಪಾದಕ ಕೃತ್ಯವನ್ನ ಮಾಡ್ತಾ ಇದ್ದಾರೆ, ಅವರಿಂದ ಇಡೀ ಪ್ರಪಂಚಕ್ಕೆ ಕಂಟಕ ಇದೆ, ನಮಗ್ ಮಾತ್ರ ಅಲ್ಲ ಅಂತ ಎಲ್ಲರ ಜೊತೆ ನಾವು ಮಾತಾಡಿ ಎಲ್ಲರ ಮನವೊಲಿಸಿ ಆದಷ್ಟು ಜನ ಆದಷ್ಟು ದೇಶಗಳು ನಮ್ಮ ಪರವಾಗಿ ನಿಂತ್ಕೋಬೇಕು. ಈ ಒಂದು ಯೋಜನೆಯಿಂದ ವಿಳಂಬವಾಗ್ತಾ ಇದೆ. ಈ ವಿಳಂಬ ನಿಜವಾಗ್ಲೂ ಒಳ್ಳೇದು. ಜೊತೆಗೆ ಇದೇ ಅಲ್ಲದೆ ಪೂರ್ವ ಸಿದ್ಧತೆ ಬೇಕಲ್ಲ. If the more you sweat in practice the less you bleed in battle ಅಂತ ಇದೆ. ಸೊ ಎಷ್ಟೋ ವರ್ಷದಿಂದ ಯುದ್ಧ ಮಾಡಿಲ್ಲ, ಯುದ್ಧದ ಅಭ್ಯಾಸವಿಲ್ಲ, ಯುದ್ಧದ ಸರಿಯಾದ ತಾಲೀಮಾಗಿಲ್ಲ. ನೇರವಾಗಿ ಯುದ್ಧ ಮಾಡ್ತೀವಿ ಅಂತ ಆತಾತರವಾಗಿ ಹೊಟ್ಟೋದ್ರೆ ಸೋಲೋ ಸಾಧ್ಯತೆ, ಏಟ ಏಟಾಗೋ ಸಾಧ್ಯತೆ, ನಷ್ಟವಾಗೋ ಸಾಧ್ಯತೆ ತುಂಬಾ ಜಾಸ್ತಿ ಇದೆ ಇರುತ್ತೆ. ಅದಕ್ಕೆ ಡ್ರಿಲ್ ಅಂತ ಮಾಡ್ತಾ, ಇದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳು ನಡೀತಾ ಇದೆ, ಎಲ್ಲಾ ರೀತಿಯ ಡ್ರಿಲ್ ನಡೀತಾ ಇದೆ, ಮಾಕ್ ಡ್ರಿಲ್ ನಡೀತಾ ಇದೆ. ಇದೆಲ್ಲ ಏನಪ್ಪಾ ಅಂದ್ರೆ ಎರಡು ಇದರಲ್ಲಿ ನಾವು ಗಮನಿಸ್ಬೇಕು. ಒಂದು, ನಾವು ನಮ್ಮನ್ನ ಪೂರ್ತಿಯಾಗಿ ಸಿದ್ಧತೆ ಮಾಡ್ಕೊಳ್ಳೋ ಅಂತದ್ದು. ಎರಡನೇದು, ಶತ್ರು ಪಾಳ್ಯದಲ್ಲಿ ಯುದ್ಧ ಮಾಡ್ದನೆ ಅರ್ಧ ಪಾಕಿಸ್ತಾನವನ್ನ ನಾವು ಸೋಲ್ಸಾಗಿದೆ, ಇದನ್ನ ಗಮನಿಸ್ಬೇಕು. ಇಲ್ಲಿ ಭಾರತದಲ್ಲಿ ಏನೇನ್ ಬೆಳವಣಿಗೆ ನಡೀತಾ ಇದೆ, ಕೇವಲ ಬೆಳವಣಿಗೆಯನ್ನ ಕಂಡೇ ಪಾಕಿಸ್ತಾನ ಸೋತು ಸುಣ್ಣವಾಗಿ ಕೂತಿದೆ.
ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೈನಿಕರು ಮತ್ತೆ ಕಮಾಂಡರ್ಸ್ಗಳು ರಿಸೈನ್ ಮಾಡಿದ್ದಾರೆ. ನಾವು ಯುದ್ಧ ಮಾಡಲ್ಲ ಭಾರತದ ಜೊತೆ, ನಾವು ಸೋಲದ್ ಖಂಡಿತ, ಸಾಯದ್ ಖಂಡಿತ ಅಂತ. ಯಾಕಂದ್ರೆ ಭಾರತದ ಶಕ್ತಿ ಅವ್ರಿಗೆ ಗೊತ್ತಾಗಿದೆ. ಎರಡನೇದು, ನಮ್ಮ ಹತ್ರ ಮಿಲಿಟರಿ ಇರ್ಬೋದು, ಆರ್ಮಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಎಲ್ಲ ಅತ್ಯಾಧುನಿಕವಾದ ಶಸ್ತ್ರಾಸ್ತ್ರಗಳನ್ನ ನಾವು ತಗೊಂಡಿಟ್ಕೊಂಡಿದೀವಿ. ಆದ್ರೆ ಆ ಶತ್ರು ಪಾಳ್ಯದಲ್ಲಿ ಅಂತದೆಲ್ಲ ಶಸ್ತ್ರಗಳು ಎಲ್ಲ ಇಲ್ಲ. ಹಾಗಾಗಿ ಇದೆಲ್ಲ ನಮ್ಮ ಒಂದು ಶಕ್ತಿ. ಮೊಹಮ್ಮದ್ ಅಲಿ ಒಂದ್ ಮಾತು ಹೇಳ್ತಾರೆ. ಮೊಹಮ್ಮದ್ ಅಲಿ ನಿಮ್ಗೆ ಗೊತ್ತಿರ್ಬೇಕು, ಗ್ರೇಟೆಸ್ಟ್ ಬಾಕ್ಸರ್ ಅವರು. ಅವ್ರು ಯಾವಾಗ್ಲೂ ಬಾಕ್ಸಿಂಗ್ ಆಡಕ್ ಮುಂಚೆನೆ, ಬಾಕ್ಸಿಂಗ್ ರಿಂಗ್ ಒಳಗಡೆ ಹೋಗಕ್ ಮುಂಚೆನೆ ಮಾನಸಿಕವಾಗಿ ಎದುರಾಳಿಯನ್ನ ದುರ್ಬಲ ಮಾಡ್ಬಿಡ್ತಾ ಇದ್ರು ಅವರು. ಯಾರು so there is no competition, I am the competition ಅನ್ನೋರು. ಆ ಬಾಕ್ಸಿಂಗ್ ಆಗ ಮುಂಚೆ ಮಾತಾಡ್ಸವ್ರಲ್ಲ ಇಬ್ರನ್ನು ಪ್ರತಿಸ್ಪರ್ಧಿಗಳನ್ನ, ಮೊಹಮ್ಮದ್ ಅಲಿಯನ್ನ ಮಾತಾಡ್ತಾ, ಏ ಅವನೇನು ಪ್ರಯೋಜನ ಇಲ್ಲ, ಅವನೇನೋ ಲಾಯಕ್ಕಿಲ್ಲ, ಒಂದೇ ಏಟಿಗೆ ಅವನಿಗೆ ಹೊಡೆದ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ ಅಂತ ಈ ರೀತಿ ಮಾತಿನಲ್ಲಿಯೇ ಅಪೋನೆಂಟ್ ನ ವೀಕ್ ಮಾಡ್ಬಿಡ್ತಾ ಇದ್ರು. ಆ ಯಾರು ಅವರ ಪ್ರತಿಸ್ಪರ್ಧಿಗಳಿರ್ತಾರೆ, ಅವರು ಬಾಕ್ಸಿಂಗ್ ದಿನ ಬರಕ್ಕೆ ಎರಡು ಮೂರು ತಿಂಗಳು ಮುಂಚೆಯಿಂದಲೇ ಮೊಹಮ್ಮದ್ ಅಲಿ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಎದುರಾಳಿಯನ್ನ ಮಾನಸಿಕವಾಗಿ ವೀಕ್ ಮಾಡ್ಬಿಡ್ತಾ ಇದ್ರು. ಈಗ ಆ ರೀತಿ ನಮ್ಮ ಪಾಕ್ ಪಾಕಿಸ್ತಾನ ಏನಿದೆ, ನಮ್ಮ ಎದುರಾಳಿ ದೇಶ, ಆ ರೀತಿ ಅವರೇ ದುರ್ ದುರ್ಬಲರಾಗೋಗ್ತಾ ಇದ್ದಾರೆ, ಮಾನಸಿಕವಾಗಿ ಕುಂದುತ್ತಾ ಇದ್ದಾರೆ. ನೀವು ನಮ್ಮ ದೇಶದ ನಾಯಕರು ಅವರ ದೇಶದ ನಾಯಕರನ್ನ ಗಮನಿಸಿ. ನಮ್ಮ ದೇಶದ ನಾಯಕರು ಎಲ್ಲೂ ಯಾವುದೇ ರೀತಿಯ ಬೇಡದ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇಲ್ಲ. ಯಾವಾಗ ಯುದ್ಧ ಮಾಡ್ತೀವಿ, ಯಾವಾಗ ಯುದ್ಧ ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ಪಾಕಿಸ್ತಾನವನ್ನ ಒಂದೊಂದು ರೀತಿ ಬೇಡದ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ಅವರೇ ತಮ್ಮ ವೀಕ್ನೆಸ್ ನ ಹೊರಗಡೆ ಹಾಕ್ತಾ ಇದ್ದಾರೆ. ಯಾವಾಗ ನಮ್ಮ ದೇಶ ತಗೊಂಡಂತ ಮೊದಲ ನಿಲುವು ಸಿಂಧೂ ನದಿ ನೀರನ್ನ ಅವ್ರಿಗೆ ಹೋಗದೆ ಇದ್ದಂಗೆ ತಡೆಯುವಂತದ್ದು, ಅದರಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡ ಏಟಾಯ್ತು. ಯುದ್ಧ ಅಂದ್ರೆ ಶಸ್ತ್ರ ಇಟ್ಕೊಂಡು ಕೊಂದೇ ನಾವು ಯುದ್ಧ ಮಾಡಬೇಕಾಗಿಲ್ಲ. ಇದೆಲ್ಲ ಯುದ್ಧದ ಬೇರೆ ಬೇರೆ ಆಯಾಮಗಳು. ಅದಕ್ಕಿಂತ ಇದು ಅತ್ಯಂತ ಪ್ರಬಲವಾಗಿರುತ್ತೆ. ದೀರ್ಘಕಾಲವಾಗಿ ಶತ್ರುಗಳನ್ನ ಸೋಲ್ಸಕ್ಕೆ ಇದು ಅನುಕೂಲವಾಗತ್ತೆ. ಆ ಸಿಂಧೂ ನದಿ ನೀರನ್ನ ನಿಲ್ಸಿರೋ ಅಂತದ್ದು. ಜೊತೆಗೆ ಎರಡನೇದೇನಪ್ಪಾ ಅಂದ್ರೆ, ಹದಿನೈದು ದೇಶಗಳ ಒಕ್ಕೂಟ ಏನಿದೆ ಅವ್ರಗಳ ಜೊತೆ ಎಲ್ಲ ಮಾತಾಡಿ ಅದರಲ್ಲಿ ಹದಿಮೂರು ದೇಶಗಳು ನಮ್ಮ ಭಾರತ ಪರವಾಗಿ ನಿಂತಿದೆ. ಅವ್ರನ್ನೆಲ್ಲ ಕಾನ್ಫಿಡೆನ್ಸ್ಗೆ ತಗೊಂಡಿರುವಂತದ್ದು. ಚೀನಾ, ಟರ್ಕಿ ಎರಡು ದೇಶ ಮಾತ್ರ ಪಾಕಿಸ್ತಾನದ ಕಡೆ ಸಪೋರ್ಟ್ ಇರುವಂತದ್ದು. ಆ ಎರಡು ದೇಶವು ಪಾಕಿಸ್ತಾನಕ್ಕೆ ಏನು ಒಲವು ತೋರಿಸ್ತಾ ಇದೆ ಅಂದ್ರೆ, ಎನಿಮಿಯ ಎನಿಮಿ ಫ್ರೆಂಡ್ ಅಂತ ಕರೀತಾರೆ, ಶತ್ರುವಿನ ಶತ್ರು ಮಿತ್ರ ಅಂತ, ಕೇವಲ ಅದೊಂದೇ ಉದ್ದೇಶಕ್ಕೆ. ಹಾಗಾಗಿ ಈ ಎಲ್ಲ ಬೆಳವಣಿಗೆ ಎಲ್ಲ ನಾವು ಗಮನಿಸಿದ್ರೆ ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದ್ದೀವಿ. ಗೆಲುವು ಶತಸಿದ್ಧವಾಗಿದೆ, ಗೆಲುವು ಖಂಡಿತ ನಮಗೆ ಸಿಕ್ಕೇ ಸಿಗುವ ನಿಟ್ಟಿನಲ್ಲಿದ್ದೀವಿ ಇದೆ. ಹಾಗಾಗಿ ನಾವು ತುಂಬಾ ಯುದ್ಧ ಯುದ್ಧ ಅಂತ ಆತುರತೆಯಿಂದ ಯುದ್ಧಕ್ಕೆ ಹೋಗ್ಬಾರ್ದು. ನಾವು ಗೆಲ್ಲದು ಮುಖ್ಯವಾಗತ್ತೆ ಹೊರತು ಯಾವಾಗ ಪ್ರಾರಂಭ ಅನ್ನೋದು ಮುಖ್ಯ ಅಲ್ಲ. ಇದಕ್ಕೊಂದು ಉದಾಹರಣೆಗಳೇ ಇದೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಮಾನಿಕ್ ಶಾ ಅನ್ನೋರು ಕಮಾಂಡರ್ ಆಗಿರ್ತಾರೆ.
ಅವ್ರಿಗೆ ಪಾಕಿಸ್ತಾನದ ಮೇಲೆ ನೀವು ಯುದ್ಧ ಸಾರಬೇಕು ಅಂತ ಹೇಳಿದಾಗ ಮಾಣಿಕ್ ಶಾ ಹೇಳ್ತಾರಂತೆ, ಕಡೆ ಪಕ್ಷ ನಮಗೆ ಆರು ತಿಂಗಳು ಸಮಯ ಬೇಕು ಅಂತ. ಇಂದಿರಾ ಗಾಂಧಿಯ ಕಲ್ಪನೆಯಲ್ಲೂ ಇರ್ಲಿಲ್ಲ ಇದು, ಆರು ತಿಂಗಳು ಸಮಯ ಕೊಟ್ರೆ ಮಾತ್ರ ನಾವು ಯುದ್ಧಕ್ಕೆ ಹೋಗ್ತೀವಿ ಅಂತ. ಅಂದ್ರೆ ಸಿದ್ಧವಾಗ್ಬೇಕಲ್ಲ, ಸುಮ್ನೆ ಯುದ್ಧ ಅಂದ ತಕ್ಷಣ ಸುಮ್ನೆ ನೇರವಾಗಿ ಹೋಗಿ ಯುದ್ಧ ಮಾಡಕ್ಕಾಗಲ್ಲ, ಬಹಳಷ್ಟು ಸಿದ್ಧತೆ ಬೇಕು, ಸೈನಿಕರನ್ನ ಸಜ್ಜುಗೊಳಿಸ್ಬೇಕು, ಅವ್ರನ್ನೆಲ್ಲ ಅದಕ್ಕೆ ಬೇಕಾದಂತ ತಾಲೀಮ್ ಮಾಡ್ಬೇಕು, ಅದಕ್ಕೆ ಬೇಕಾದಂತ ಯೋಜನೆಗಳನ್ನ ಮಾಡ್ಬೇಕು. ಇದೆಲ್ಲ ಮಾಡಿದಾಗ್ಲೇ ನಾವು ಗೆಲ್ಲಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ನಾವು ಬಹಳಷ್ಟು ಇದರಿಂದ ಪಾಠವನ್ನ ಕಲಿಬೋದು. ನಾವು ನಮ್ಮ ಜೀವನದಲ್ಲೂ ಅಷ್ಟೇ, ಏನಾದ್ರು ದೊಡ್ಡದನ್ನ ಸಾಧಿಸ್ಬೇಕಾದ್ರೆ ಈ ರೀತಿ ದೀರ್ಘಾವಧಿ ದೀರ್ಘಾವಧಿಯಾಗಿ ನಾವು ಯೋಜನೆಯನ್ನ ಮಾಡುವಂಥದ್ದು, ಅದ್ರ ಬಗ್ಗೆ ಯೋಚನೆಯನ್ನ ಮಾಡುವಂಥದ್ದು, ಅದನ್ನ ಅನುಷ್ಠಾನಕ್ಕೆ ತರುವಂಥದ್ದು. ನೋಡಿ, ರುದ್ರ ಭಯಂಕರ ಮನೋಹರ ಯುದ್ಧ ಅಂದ್ರೆ ನೆನ್ಪಿಟ್ಕೊಳ್ಳಿ, ರುದ್ರ ಭಯಂಕರ ಮನೋಹರ, ಒಂದು ರುದ್ರ ರುದ್ರಾವತಾರ, ಎಲ್ಲಾ ಕಡೆ ಬೆಂಕಿ ಇರುತ್ತೆ, ಶಬ್ದಗಳಿರುತ್ತೆ, ಸಾವು ನೋವುಗಳಿರುತ್ತೆ, ಅದೆಲ್ಲ ಭಯಂಕರ. ಅದನ್ನ ನೆನೆಸ್ಕೊಂಡ್ರೆ ಆ ಸಾವು ನೋವುಗಳು ನಷ್ಟಗಳು ಭಯಂಕರವಾಗಿರುತ್ತೆ. ಆದ್ರೆ ವಿಧಿ ಇಲ್ಲ, ಯುದ್ಧ ಗೆದ್ದಾಗ ಗೆದ್ದಾಗ ಒಂದಷ್ಟು ಮನೋಹರ. ಯಾಕಂದ್ರೆ ಶತ್ರುಗಳನ್ನ ನಾವು ನಾಶ ಮಾಡ್ಲೇಬೇಕು. ಯಾಕಂದ್ರೆ ಒಂದು ಸಣ್ಣ ಮುಳ್ಳು ಕಾಳು ಕಾಲು ಚುಚ್ಕೊಂಡಿದೆ ಅಂದ್ರೆ ಏನೋ ಅದ್ರ ಪಾಡ್ಗಿರ್ಲಿ ಅಂತ ನಾವು ಬಿಡಕ್ಕಾಗಲ್ಲ, ಅದನ್ನ ತೆಗೆದ್ರೇನೆ ನಮಗೆ ನೋವಿಂದ ಮುಕ್ತಿ. ಜೊತೆಗೆ ಇಲ್ಲಿ ಮತ್ತೊಂದನ್ನ ನೀವು ಗಮನಿಸ್ಬೇಕು, ಪಾಕಿಸ್ತಾನದಲ್ಲೇ ನಮಗೆ ಬಹಳಷ್ಟು ಜನ ನಮ್ ಕಡೆ ಸಪೋರ್ಟ್ ಮಾಡೋರಿದ್ದಾರೆ. ಯಾವ್ದೋ ಒಂದು ಮೊನ್ನೆ ಮೀಟಿಂಗ್ ಅಲ್ಲಿ ಪಾಕಿಸ್ತಾನದ ಒಬ್ಬ ಪೊಲಿಟಿಷಿಯನ್ನು ಪಾಕಿಸ್ತಾನ ಯುದ್ಧ, ಭಾರತ ಮತ್ತೆ ಪಾಕಿಸ್ತಾನದ ಯುದ್ಧ ಆದ್ರೆ ಯಾರ್ಯಾರು ಪಾಕಿಸ್ತಾನದ ಕಡೆ ನೀವು ಇದೀರಾ ಕೈ ಎತ್ತಿ ಎಂದಾಗ ಪಾಕಿಸ್ತಾನದ ಪ್ರಜೆಗಳ ತೊಂಬತ್ತು ಭಾಗ ಜನ ಯಾರು ಕೈ ಎತ್ತಲಿಲ್ಲ. ಅಂದ್ರೆ ಆ ದೇಶದ ನಾಗರಿಕರೇ ಆ ದೇಶದ ಪರವಾಗಿಲ್ಲ. ಎರಡನೇದು, ಪಾಕಿಸ್ತಾನದಲ್ಲೇ ಬಲೂಚಿಸ್ತಾನ್ ಅಂತ ಇದೆ, ಅವರು ಈ ಅವಕಾಶವನ್ನ ಬಳಸ್ಕೊಂಡು ಭಾರತಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಭಾರತಕ್ಕೆ ಯಾಕೆ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ, ಭಾರತ ಯುದ್ಧವನ್ನ ಗೆದ್ರೆ ಅವ್ರದ್ದು ಪ್ರತ್ಯೇಕವಾದ ಒಂದು ರಾಷ್ಟ್ರವಾಗತ್ತೆ. ಪಾಕಿಸ್ತಾನ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಅವರು ನೆಮ್ಮದಿಯಾಗಿ ಬದುಕ್ಬೋದು ಪಾಕಿಸ್ತಾನದ ಹಂಗಿಲ್ದೆ, ಪಾಕಿಸ್ತಾನದಿಂದ ದಬ್ಬಾಳಿಕೆ ಮಾಡಿಸ್ಕೊಳ್ದೆ ಅಂತ ಅವರಿಂದಲೂ ನಮ್ಗೆ ಸಹಾಯವಾಗ್ತಾ ಇದೆ. ಎರಡು ರೀತಿ ಶತ್ರುಗಳಿದ್ದಾರೆ ಇಲ್ಲಿ. ಒಂದು ಹೊರಗಿನ ಶತ್ರು ಪಾಕಿಸ್ತಾನ, ಎರಡನೇದು ನಮ್ಮ ಭಾರತದೊಳಗಡೆನೆ ಬೇಕಾದಷ್ಟು ಶತ್ರುಗಳಿದ್ದಾರೆ. ಎಷ್ಟೋ ಜನ ಭಯೋತ್ಪಾದಕರು ನಮ್ಮ ದೇಶದಲ್ಲಿದ್ದಾರೆ, ಅವ್ರನ್ನೆಲ್ಲ ಕ್ಲೀನ್ ಮಾಡುವಂತ ಕೆಲಸ ಆಗ್ತಾ ಇದೆ. ಒಳ ಶತ್ರುಗಳನ್ನ ನಾವು ನಾಶ ಮಾಡದೆ ಹೊರ ಶತ್ರುವನ್ನ ಗೆಲ್ಲದು ಅಷ್ಟು ಸುಲಭವಾಗಿ ಆಗಲ್ಲ. ಹಾಗಾಗಿ ಒಳಗಡೆ ಇಂಟರ್ನಲ್ ಕ್ಲಿನ್ಸಿಂಗ್ ಅಂತ ಕಂತ ಕರಿತೀವಿ, ಅಂತರಂಗ ಶುದ್ಧಿ. ಮೊದಲು ದೇಶದ ಒಳಗಡೆ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ ಭಯೋತ್ಪಾದಕರು, ಅವ್ರಿಗೆ ಸಹಾಯ ಮಾಡೋರ್ನೆಲ್ಲ ಒಂದ್ ಕಡೆಯಿಂದ ನಿರ್ನಾಮ ಮಾಡ್ತಾ ಇದ್ದಾರೆ. ಜೊತೆಗೆ ಪಾಕಿಸ್ತಾನದಲ್ಲೇ ಇರೋರು ಭಾರತಕ್ಕೆ ಸಪೋರ್ಟ್ ಮಾಡೋ ರೀತಿ ಆಗ್ತಾ ಇದೆ. ನಿಜವಾಗ್ಲೂ ಈ ಒಂದು ದೃಷ್ಟಿಕೋನದಲ್ಲಿ ನಮ್ಮ ದೇಶವನ್ನ, ನಮ್ಮ ದೇಶದ ಒಂದು ಸಿಸ್ಟಮ್ ಏನಿದೆ ಅದನ್ನ, ನಮ್ಮ ನಾಯಕರು ತಗೊಳ್ತಾ ಇರುವಂತ ನಿಲುವನ್ನ, ಅವ್ರು ತಗೊಳ್ತಾ ಇರುವಂತ ಪ್ರತಿಯೊಂದು ಹೆಜ್ಜೆಯನ್ನ ನಾವು ಶ್ಲಾಘಿಸ್ ಶ್ಲಾಘಿಸ್ಲೇಬೇಕು. ಹಾಗಾಗಿ ನಾವೆಲ್ಲ ನಾಗರಿಕರಾಗಿ ಏನ್ ಮಾಡ್ಬೋದು ಅಂದ್ರೆ ಪ್ರಾರ್ಥನೆ ಮಾಡ್ಬೋದು, ನಮ್ಮ ದೇಶಕ್ಕೆ ಜಯ ಸಿಗ್ಲಿ, ಸೊ ಧರ್ಮಕ್ಕೆ ಜಯವಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಬೋದು, ಒಳ್ಳೇದನ್ನ ಆಶಿಸ್ಬೋದು ನಾವು. ಇದನ್ನೆಲ್ಲ ಮಾಡ್ತಾ ನಮ್ಮ ಸ್ನೇಹ ನಮ್ಮ ಸೈನಿಕರಿಗೆ, ನಮ್ಮ ದೇಶದ ನಾಯಕರಿಗೆ ನಾವೆಲ್ಲ ಸಪೋರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇದನ್ನ ನಮ್ಮ ಜೀವನದ ಯಾವ್ಯಾವ ಸ್ತರದಲ್ಲಿ ಅಳವಡಿಸ್ಕೋಬಹುದು ಈ ತಂತ್ರಗಾರಿಕೆಯನ್ನ ಅನ್ನೋದನ್ನ ನಾವು ಅವಲೋಕನ ಮಾಡೋಣ. ಇದ್ರ ಬಗ್ಗೆ ಆದಷ್ಟು ಕಾಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.